ಶಿಕ್ಷಣ ಕಲಿಯೋದು ಈಗ ಸುಲಭವಾಗಿದೆ, ಆದರೆ ಒಂದು ಕಾಲಕ್ಕೆ ಶಿಕ್ಷಣ ಕಲಿಬೇಕಾದ್ರೆ ಅದಕ್ಕೆ ಮಾಡಬೇಕಾದಂತಹ ಪರಿಶ್ರಮ ಹಾಗೂ ಸತತ ಒಂದು ಛಲ ಬಿಡದೆ ಮಾಡುವಂತಹ ಸಾಧನೆ ಮುಖ್ಯವಾಗಿತ್ತು. ಈ ಸಾಧನೆ ಬಗ್ಗೆ ಮಾತು ಬಂದಾಗ ನನಗೆ ನೆನಪಾಗೋದು ಹಲವಾರು ಸಾಧಕರು ನೆನಪಾಗ್ತಾರೆ, ಹಲವಾರು ಯಶಸ್ಸನ್ನು ಸಾಧಿಸಿ ಇತಿಹಾಸವನ್ನು ಸೇರಿದವರು ನೆನಪಾಗ್ತಾರೆ. ಹಾಗೂ ಈ ಒಂದು ಕಥೆಯಲ್ಲಿ ನಾನು ನಿಮಗೆ ಹೇಳುವಂತಹ ಬಾಲಕನು ಕೂಡ ಮುಂದೆ ಸಂಸ್ಕೃತ ವ್ಯಾಕರಣವನ್ನು ರಚಿಸಿದಂತಹ ಒಬ್ಬ ಮೇಧಾವಿ ಆಗ್ತಾರೆ. ಸ್ನೇಹಿತರೆ, ಅದು ತಕ್ಷಶಿಲೆ. ಈ ತಕ್ಷಶಿಲೆ ಗುರುಕುಲದ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಶಿಕ್ಷಣ ಕಲಿಯೋದು ಸುಲಭದ ಮಾತಾಗಿರಲಿಲ್ಲ. ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಶಿಕ್ಷಣ ಕೊಡೋದು ಆ ಕಾಲದಲ್ಲಿ ಆಗಿತ್ತು. ಇಂತಹ ಒಂದು ಸ್ಥಳದಲ್ಲಿ ಓದೋದು ಹಾಗೂ ಇಲ್ಲಿ ಶಿಕ್ಷಣ ಪಡೆಯೋದು ಘನತೆ ಮಾತು ಹಾಗೂ ಘನತೆಯ ವಿಷಯ ಆಗಿತ್ತು. ಹಾಗೂ ಇಲ್ಲಿ ತಂದೆ ತಾಯಿ ಬಯಸೋದು ಕೂಡ ನಮ್ಮ ಮಕ್ಕಳು ತಕ್ಷಶಿಲೆಯಲ್ಲಿ ಓದಬೇಕು, ಅಲ್ಲಿ ವಿದ್ಯಾವಂತರಾಗಬೇಕು ಅನ್ನೋದು ಅಲ್ಲಿನ ತಂದೆ ತಾಯಿ ಆಸೆಗಳ ಕನಸು ಕೂಡ ಆಗಿತ್ತು. ಒಬ್ಬ ತಾಯಿ ತನ್ನ ಮಗನ್ನ ಕರ್ಕೊಂಡು ಅಲ್ಲಿರುವಂತಹ ಗುರುಗಳ ಹತ್ರ ಬರ್ತಾಳೆ. ಬಂದು ತನ್ನ ಮಗನನ್ನು ಶಿಕ್ಷಣ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾಳೆ. ಆಗ ಬಾಲಕ ಹಾಗೂ ತಾಯಿ ಇಬ್ಬರನ್ನ ನೋಡಿ ಆ ಗುರುಗಳು ಹೇಳ್ತಾರೆ, ಕರಿಯಮ್ಮ ನಿನ್ನ ಮಗನ್ನ ಕರಿ ಅಂತ ಹೇಳ್ತಾರೆ. ಆ ಬಾಲಕ ಬರ್ತಾನೆ, ಬಂದು ಕೈಯಲ್ಲಿ ಕೈ ಚಾಚು ಅಂತ ಹೇಳ್ತಾರೆ. ಆ ಬಾಲಕ ಏನು ಅಂಜದೆ ಅಳಕದೆ ಕೈ ಚಾಚ್ತಾನೆ. ಆ ಶಿಕ್ಷಕರು, ಆ ಗುರುಗಳು ನೋಡಿ ಹೇಳ್ತಾರೆ, ಇವನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ಇವನಿಗೆ ವಿದ್ಯೆ ಹತ್ತೋದಿಲ್ಲ, ನೀನು ಇವನನ್ನು ಕರೆದುಕೊಂಡು ಹೋಗ್ಬಿಡಮ್ಮ ಅಂತ ಆ ಗುರುಗಳು ಹೇಳೋದನ್ನು ಕೇಳಿ ತಾಯಿ ಗಾಬರಿ ಆಗ್ತಾಳೆ. ಏನಿದು, ಶಿಕ್ಷಣ ಕೊಡಿಸ್ಬೇಕು, ವಿದ್ಯೆಯನ್ನು ನೀಡಿಸ್ಬೇಕು ಅಂತ ಕರ್ಕೊಂಡು ಬಂದರೆ ಈ ರೀತಿ ಹೇಳ್ತಿದ್ದಾರೆ ಅಂತ ಗಾಬರಿ ಆಗ್ತಾಳೆ. ಪರಿಪರಿಯಾಗಿ ಕೇಳ್ಕೊಳ್ತಾಳೆ, ನನ್ನ ಮಗನಿಗೂ ಎಲ್ಲ ವಿದ್ಯಾರ್ಥಿಗಳಂತೆ ಶಿಕ್ಷಣವನ್ನು ಕೊಡಿ ಅಂತ ಕೇಳ್ತಾಳೆ. ಅವ್ರ ಮುಂದೆ ಅಳತಾಳೆ, ಕಣ್ಣೀರನ್ನು ಸುರಿಸ್ತಾಳೆ. ಆ ಗುರುಗಳು ಹೇಳಿಬಿಡ್ತಾರೆ, ಇಲ್ಲಮ್ಮ, ನಿನ್ನ ಮಗನ ಕೈಯಲ್ಲಿ ವಿದ್ಯಾರೇಖೆನೇ ಇಲ್ಲ, ಅವನಿಗೆ ಹೇಗೆ ಶಿಕ್ಷಣ ಹತ್ತುತ್ತೆ? ಶಿಕ್ಷಣ ಅವನಿಗೆ ಖಂಡಿತವಾಗ್ಲೂ ಹತ್ತೋದಿಲ್ಲ, ಅವನನ್ನು ಕರೆದುಕೊಂಡು ಹೋಗಂತ ಕಡ್ಡಿ ಮುರಿದ ಹಾಗೆ ಮಾತಾಡಿದಾಗ ಅವಳಿಗೆ ತಡೆಯೋಕ್ಕಾಗೋದಿಲ್ಲ. ಅಳ್ತಾ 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 ಹೊರಗಡೆ ಬಂದ್ಬಿಡ್ತಾಳೆ. ಆಗ ಆ ಬಾಲಕ ತನ್ನ ತಾಯಿ ಅಳೋದನ್ನು ನೋಡ್ತಾನೆ, ಸೂಕ್ಷ್ಮವಾಗಿ ಗಮನಿಸ್ತಾನೆ. ನನ್ನ ತಾಯಿ ಅಳ್ತಾ ಇದ್ದಾಳೆ ಅಂತ ಗಮನಿಸಿ ಒಂದು ಸ್ವಲ್ಪ ಹೊತ್ತು ಆ ಗುರುಕುಲದ ಹೊರಗೆ ನಿಂತ್ಕೊಂಡ್ಬಿಡ್ತಾನೆ ಆ ಬಾಲಕ. ತುಂಬ ಅವನಿಗೂ ನೋವಾಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಮರು ಗುರುಕುಲದಲ್ಲಿ ಹೋಗಿ ಆ ಗುರುಗಳನ್ನು ಹೋಗಿ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಏನಪ್ಪ, ನಾನು ನಿಂಗೆ ಹೇಳಿದೆ ಅಲ್ಲ, ನಿನ್ಗೆ ವಿದ್ಯೆ ಹತ್ತೋದಿಲ್ಲ ಅಂತ ಹೇಳಿದ್ರು ಮತ್ತೆ ಬಂದೆಯಲ್ಲ, ನೀನು ಹೋಗು ಅಂತ ಹೇಳಿದಾಗ ಆಗ ಆ ಬಾಲಕ ಕೇಳ್ತಾನೆ, ಗುರುಗಳೇ ನೀವು ವಿದ್ಯಾರೇಖೆ ಇಲ್ಲ ಅಂತ ಹೇಳಿದ್ರಿ, ಅದು ಹೇಗಿರುತ್ತೆ ಅಂತ ಕೇಳ್ತಾನೆ. ಆಗ ಗುರುಗಳು ತಮ್ಮಲ್ಲಿದ್ದಂತಹ ಒಬ್ಬ ವಿದ್ಯಾರ್ಥಿಯನ್ನು ಕರೆದು ಹೇಳ್ತಾರೆ, ನೋಡು ಇವನ ಕೈಯಲ್ಲಿ ಇದೆಯಲ್ಲ, ಇದೇ ರೀತಿ ವಿದ್ಯಾರೇಖೆ ಇರಬೇಕು ಕೈಯಲ್ಲಿ, ಆಗ ಮಾತ್ರ ವಿದ್ಯೆ ಹತ್ತುತ್ತೆ ಅಂತ ಹೇಳ್ತಾರೆ. ಹಾಗೂ ಈ ಬಾಲಕ ಬೇರೆ ಬಾಲಕನ ಕೈಯಲ್ಲಿರೋ ವಿದ್ಯಾರೇಖೆಯನ್ನು ಗಮನಿಸ್ತಾನೆ. ಗಮನಿಸಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದವನು ಒಂದು ಚೂಪಾದಂತಹ ಕಲ್ಲನ್ನು ಹುಡುಕ್ತಾನೆ. ಈ ಬೆಣಚು ಕಲ್ಲಂತ ಹೇಳ್ತಾರೆ, ಚೂಪಾಗಿರುತ್ತೆ. ಅದನ್ನು ತೆಗೆದುಕೊಂಡು ಎಲ್ಲಿ ವಿದ್ಯಾರೇಖೆ ಇರುತ್ತೋ ತನ್ನ ಕೈ ಮೇಲೆ ಆ ವಿದ್ಯಾರೇಖೆಯನ್ನು ಎಳೆದು ಬಿಡ್ತಾನೆ ಚೂಪಾದ ಕಲ್ಲಿನಿಂದ. ರಕ್ತ ಸುರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಕೈಯಲ್ಲಿ ದಬ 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 ರಕ್ತ ಸೋರುತ್ತಾ ಬರುತ್ತೆ. ಆ ಬಾಲಕನಿಗೆ ಏನೂ ಭಯ ಆಗಲಿಲ್ಲ, ಯಾವುದೇ ಗಾಬರಿ ಆಗಲಿಲ್ಲ. ಧೈರ್ಯದಿಂದ ಆ ಚೂಪಾದ ಕಲ್ಲಿನಿಂದ ಎಳ್ಕೊಂಡ್ಬಿಡ್ತಾನೆ ಕೈ ಮೇಲೆ. ಕೈಯಲ್ಲಿರೋ ಚರ್ಮವೆಲ್ಲ ಕಿತ್ತಿ ರಕ್ತ ಸೋರ್ತಾ ಹೋಗ್ತಿತ್ತು. ನಿಂತೋನೇ ಗುರುಗಳ ಹತ್ರ ಓಡಿ ಹೋಗ್ತಾನೆ. ನೋಡಿ ಗುರುಗಳೇ, ವಿದ್ಯಾರೇಖೆ ನನ್ನ ಕೈ ಮೇಲೆ ಮೂಡಿತು ಅಂತ ಹೇಳ್ತಾನೆ. ಅವ್ರ ಮುಂದೆ ಕೈ ಚಾಚ್ತಾನೆ. ಆಗ ಆ ರಕ್ತ ಸುರಿಯೋ ಪುಟ್ಟ ಬಾಲಕನನ್ನು ಆ ಗುರುಗಳು ನೋಡ್ತಾರೆ. ನೋಡಿ ಅವರಿಗೆ ಗಾಬರಿ ಆಗುತ್ತೆ. ಇತ್ತ ಮನಸ್ಸು ಕೂಡ ಕಲಕುತ್ತೆ. ಏನಪ್ಪ ಹೀಗೆ ಮಾಡ್ಕೊಂಡ್ಬಿಟ್ಟಿಯಲ್ಲ, ಈ ರೀತಿ ಆಯ್ತಲ್ಲ ನಿನ್ನ ಕತೆ ಅಂತ ಅವನನ್ನು ಅಪ್ಪಿಕೊಳ್ತಾರೆ. ಕಾಳಜಿಯಿಂದ ಅವನನ್ನು ಮಾತಾಡ್ತಾರೆ, ತಲೆಯನ್ನು ಸವರ್ತಾರೆ. ಹಾಗೂ ನಿನ್ನಂತಹ ವಿದ್ಯಾರ್ಥಿಗೆ ನಾನು ವಿದ್ಯೆಯನ್ನು ಕಲಿಸ್ತೀನಿ, ನಿನ್ನಂತಹ ಶಿಷ್ಯನಿಗೆ ಅಲ್ಲದೆ ಇನ್ಯಾರಿಗೆ ಈ ವಿದ್ಯಾದಾನ ಮಾಡಲಿ ಅಂತ ಆ ವಿದ್ಯಾರ್ಥಿಯನ್ನು ತಮ್ಮ ಹತ್ರ ಸೇರಿಸ್ಕೊಂಡು ಉತ್ತಮವಾದಂತಹ ಶಿಕ್ಷಣವನ್ನು ಆ ವಿದ್ಯಾರ್ಥಿಗೆ ನೀಡ್ತಾರೆ. ಮುಂದೆ ಆ ಬಾಲಕನೇ ಪಾಣಿನಿಯಾಗಿ ಬೆಳೀತಾರೆ. ಈ ವಿದ್ಯಾರೇಖೆ ಇಲ್ಲದ ಬಾಲಕ ಬೆಣಚಾದ ಕಲ್ಲನ್ನು ತೆಗೆದುಕೊಂಡು ಬಂದು ತನ್ನ ಕೈ ಮೇಲೆ ಹಾಕಿಕೊಂಡು ವಿದ್ಯಾರೇಖೆಯನ್ನು ಮೂಡಿಸಿ ಕಲಿಯೋ ಹಠ ಹಾಗೂ ನಾನು ಕಲಿಬೇಕು, ಈ ಗುರುಕುಲದಲ್ಲಿ ನನ್ನ ತಾಯಿ ಆಸೆಯನ್ನು ಈಡೇರಿಸಬೇಕು ಅಂತ ಮುಂದುವರೆದ ಬಾಲಕ ಬೇರೆ ಯಾರೂ ಅಲ್ಲ, ಅವರೇ ಮಹರ್ಷಿ ಪಾಣಿನಿಯವರು. ಪಾಣಿನಿಯವರ ಸತತ ಅಭ್ಯಾಸ ಹಾಗೂ ಮನನ ಮತ್ತು ಮನನ ಮಾಡಿದಂತಹ ವಿಷಯವನ್ನು ಚಿಂತನೆ ಮಾಡುವಂತಹ ಪ್ರತಿಭೆ ಹಾಗೂ ಹೊಸ ವಿಚಾರಗಳನ್ನು ಹೊರಹಾಕುವಂತಹ ಅವರ ಚಿಂತನೆ ಇಂದಿಗೂ ಕೂಡ ನಾವು ನೆನಪಿಸಲೇಬೇಕು. ಸಂಸ್ಕೃತ ಭಾಷೆಗೆ ವ್ಯಾಕರಣಶಾಸ್ತ್ರವನ್ನು ಬರೀತಾರೆ, ಅದು ಜಗತ್ ಪ್ರಸಿದ್ಧವಾಗುತ್ತೆ. ಇಂದಿಗೂ ಪಾಣಿನಿ ಅವರು ರಚಿಸಿದಂತಹ ವ್ಯಾಕರಣಶಾಸ್ತ್ರ ಸಂಸ್ಕೃತಕ್ಕೆ ಮೂಲ ಮಂತ್ರವಾಗಿ ಬಿಟ್ಟಿದೆ. ಒಂದು ರೀತಿ ಅದು ಬುನಾದಿ ತರಹ ಆಗಿದೆ.
ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಇವರು ಇರುವಂತಹ ಕಾಲವಾಗಿತ್ತು. ಇವರ ಗುರು ಉಪಪರ್ವರು. ವಿದ್ಯಾರೇಖೆ ಇಲ್ಲದಿದ್ದರೂ ಪರಿಶ್ರಮ ಮತ್ತು ಪ್ರತಿಭೆಯಿಂದ ಸಾಧನೆ ಮಾಡಬಹುದು ಎಂಬುದಕ್ಕೆ ಪಾಣಿನಿಯವರು ಇಂದಿಗೂ ಉದಾಹರಣೆಯಾಗಿದ್ದಾರೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಒಂದು ಕಥೆ ಕೇಳಿದಾಗ ಓದುವ ಹಠ ಹಾಗೂ ಛಲ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಯಾವುದೇ ವಿದ್ಯಾರೇಖೆ ಹಾಗೂ ಭವಿಷ್ಯದ ರೇಖೆ ಎಲ್ಲೂ ಮುಖ್ಯ ಆಗೋದಿಲ್ಲ. ಛಲ ಇದ್ದಾಗ ಮಾತ್ರ ಎಲ್ಲವೂ ಕೂಡ ನಾವು ಸಾಧಿಸ್ಬೋದು ಅನ್ನೋದು ಪಾಣಿನಿಯವರಿಂದ ನಾವು ಖಂಡಿತವಾಗಲೂ ಕಲಿಯುವಂತಹ ಒಂದು ಮಹತ್ವಪೂರ್ಣವಾದ ಮೌಲ್ಯ ಅಂದರೂ ಕೂಡ ತಪ್ಪಾಗೋದಿಲ್ಲ. ಧನ್ಯವಾದಗಳು.